Hi guys, welcome back to YouTube channel ಪ್ರವಾಸಿ ಜೀವನ JowilVlogs. ಸಾರಿ ಆಯಿತಾ, ನಂದು ವಾಯ್ಸ್ ಫುಲ್ ಹೋಗಿದೆ, ತುಂಬ ಶೀತ, ಕೆಮ್ಮೆಲ್ಲ ಉಂಟು. ಸೊ ಇವತ್ತು ಟ್ವೆಂಟಿ ಫಿಫ್ತ್ ಏಪ್ರಿಲ್, ನಾಳೆ twenty sixth April Saturday. So ನನ್ನ ಮಗಳ ಬರ್ಡೇ, ಅವಳಿಗೆ ಎರಡು ವರ್ಷ ಆಗ್ತದೆ. ಸೊ ನಾಳೆ ಭಾವ ಮತ್ತು ಅತ್ತಿಗೆ ಕೂಡ ಇಂಡಿಯಾಗೆ ರಿಟರ್ನ್ ಹೋಗ್ತಾರೆ ಸಂಜೆ. ಸೊ ಹಾಗೆ ಇವತ್ತು ಫ್ರೈಡೆ ನಮಗೆ ಆಫ್. ಸೊ ಅವಳ ಬರ್ಡೇನ ನಾವು ಇವತ್ತು ಮನೆಯಲ್ಲೇ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಅದರ ಬಿಹೈಂಡ್ the scenes ಅಂತ ಹೇಳ್ತಾರೆ, ಡೆಕೋರೇಷನ್ಸ್ ಆಗಿರ್ಬೋದು, ಅದನ್ನೆಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದನ್ನೊಂದು ವ್ಲಾಗ್ ಮಾಡುವ ಅಂತ ಅಂದ್ಕೊಂಡ್ವಿ. ನೋಡಿ ಇಲ್ಲಿ ಮನೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಮಾಡ್ತಾ ಇದ್ದಾರೆ
ಹಾಯ್ ಹಾಯ್ ಗಾಯ್ಸ್, ನೋಡಿ
ಬಾಬಾ, ಬಲೂನ್ ಎಲ್ಲ ಊದ್ತಾ ಇದ್ದಾರೆ, ತಲೆ ತಿರುಗ್ತದೆ ಅಂತ ಅದು ಊದಿ ಊದಿ.
ನೋಡಿ butterfly
Butterfly. Jenika, say hi, say hi. So decoration ಆಗ್ತಾ ಉಂಟು. ಹಾಗೆ ನಾವು ನಾನು ಮತ್ತೆ ಅತ್ತಿಗೆ ಅಡುಗೆಗೆ ರೆಡಿ ಮಾಡ್ತಾ ಇದ್ದೇವೆ. ಸೊ ಇವಾಗ ಕಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದೇವೆ. ಸೊ ಕುಕ್ಕಿಂಗ್ ಎಲ್ಲ ಆದಮೇಲೆ ಮತ್ತೆ ನಾನು ನಿಮಗೆ ವಿಡಿಯೋ ವಿಡಿಯೋ ಮಾಡ್ತೇನೆ.
ನೋಡಿ, ಮಗಳು ಕೂಡ ಬಲೂನ್ ಊದ್ತಾ ಇದ್ದಾಳೆ ನೋಡಿ. ಜಾಯ್ನ ಜಾಯ್ನ ಓಕೆ. ಮಗಳದ್ದು ಆಲ್ರೆಡಿ ಡೆಕೋರೇಷನ್ ಇಲ್ಲಿ ಸ್ಟಾರ್ಟ್ ಆಗಿದೆ ಒಂದು ಎರಡು ತಿಂಗಳ ಮುಂಚೆನೆ. ನೋಡಿ ಡೆಕೋರೇಷನ್, ಮಗಳ ಡೆಕೋರೇಷನ್.
ನೋಡಿ ಗೈಸ್, ಡೆಕೋರೇಷನ್ ಇಷ್ಟ ಆಯ್ತಾಯ್ತಾ ನೋಡಿ. ಒಂದು ಬಲೂನ್ ಊದಿ ಊದಿ ಬ್ಲಾಸ್ಟ್ ಮಾಡಿ ಸಾಯ್ತು. ನಂಬರ್ ಟೂ ಅಂತ ಬರ್ದಿತ್ತು. ಬಟರ್ಫ್ಲೈ. ವಿಲ್ರಾಯ್ ಎಂತ ಮಾಡುದ?
ಬಲೂನ್ ಮತ್ತೆಂತ ಮಾಡುದು?
ಎಲ್ಲ ಜುಗಾಡ್, ಎಲ್ಲ ಜುಗಾಡ್ ಮಾಡುದು, ಜುಗಾಡ್. ಒಂದು ಡಬಲ್ ಟೇಪ್, ಗಮ್ ಟೇಪ್ ಇಲ್ಲ, ಏನಿಲ್ಲ.
ನಮ್ಮ ಮರ್ಯಾದೆ ತೆಗೆದಿದ್ದಾರೆ ಇವರು.
ಗಾಯ್ಸ್, ಡೆಕೋರೇಷನ್ ಫುಲ್ ರೆಡಿ ಆಯ್ತಾ? ನಮ್ಮದೇ ಡೆಕೋರೇಷನ್ ಹೇಗಿದೆ? ಡೆಕೋರೇಷನ್ ನೋಡಿ ಅಂತೆ, ಎಲ್ಲ ಇವರೇ ಮಾಡಿದ್ದಾಯ್ತಾ? ಇಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ.
ನಾವು ಮಾಡಿದಲ್ಲ, ಬಾವ ಮತ್ತೆ ಇವರು ಮಾಡಿದ್ದು ವಿಲ್ರಾಯ್.
ಮತ್ತೆ ಸ್ವಲ್ಪ ಡೆಕೋರೇಷನ್ ಮಗು ಕೂಡ ಮಾಡಿದ್ದಾಳೆ ಇಲ್ಲಿ ನೋಡಿ.
ನಾವು ಮಗಳ ಬರ್ಡೇ ಅನ್ನ ತುಂಬಾ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ, ಜಾಸ್ತಿ ಗೆಸ್ಟ್ ಯಾರು ಇರ್ಲಿಲ್ಲ, ನಮ್ಮ ನೇಬರ್ಸ್ ಅವ್ರು ಮಾತ್ರ ಇದ್ರು. ಅವಳ ಫಸ್ಟ್ ಬರ್ಡೇನ ನಾವು ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ವಿ, ಒಂದು ಹೋಟೆಲ್ ಅಲ್ಲಿ ಮಾಡಿದ್ವಿ. ಗೆಸ್ಟ್ ಕೂಡ ತುಂಬಾ ಇದ್ರು ಆ ಟೈಮಲ್ಲಿ. ಸೊ ಇಲ್ಲಿ ನಮ್ಮ ನೇಬರ್ಸ್ ಅವ್ರು ಮಾತ್ರ ಇದ್ರು. ಸೊ ನಾವು ಬರ್ಡೇನ ಫಸ್ಟ್ ಪ್ರೇಯರ್ ಆಗಿ ಸ್ಟಾರ್ಟ್ ಮಾಡಿದ್ವಿ.
Happy birthday to you. Happy birthday to you. Happy birthday to you, dear Jessica. Happy birthday to you. May the good God bless you. May the good God bless you. May the good God bless you and keep you. Happy birthday to you. Smile, smile, smile.
ನೋಡಿ ಗೈಸ್ ಕೇಕ್.
ಕೇಕ್ ತೋರಿಸಂತೆ. ಕೇಕ್ ಎಲ್ಲುಂಟು ಬರ್ಡೇ ಅದು?
ಕಾಮೆಂಟ್ಸ್.
ಗಂಡ ನೋಡಿಯೇ ಬಾಕಿ.
ಈ ವಿಡಿಯೋ ಆ್ಯಕ್ಚುಲಿ ತಮಾಷೆಗಾಗಿ ತೆಗ್ದದ್ದಾಯ್ತಾ, ಅದರಲ್ಲಿ ಅಷ್ಟು ಕೇಕ್ ಕೂಡ ಇರಲಿಲ್ಲ, ಸ್ವಲ್ಪನೇ ಇದ್ದದ್ದು. ಅವ್ರದ್ದು ಒಳ್ಳೆ ನೇಚರ್ ಅಂತ ಹೇಳಿದ್ರೆ ಅವ್ರ ಫುಡ್ಡು ಸ್ವಲ್ಪ ಸಹ ವೇಸ್ಟ್ ಮಾಡೋದಿಲ್ಲ, ಊರಲ್ಲಿ ಕೂಡ ಅಷ್ಟೇ. ಹಾಯ್ ಗಾಯ್ಸ್, ಇವತ್ತು ಮಧ್ಯಾಹ್ನ ಬೇಬಿ Birthday Celebration ಆಯಿತು. ಸೊ ಸಂಜೆ ನಮಗೆ ಇನ್ನೊಂದು ಬರ್ಡೇ ಸೆಲೆಬ್ರೇಷನ್ಗೆ ಹೋಗಲಿಕ್ಕಿದೆ, ಬರ್ಡೇ ಪಾರ್ಟಿಗೆ. ಸಿಕ್ಸ್ಟಿಯತ್ ಬರ್ಡೇ ನಮ್ಮ ರಿಲೇಟಿವ್ಸ್ ಒಂದು ಆಂಟಿ ಅವ್ರದ್ದು. ಸೊ ನಾವಿವಾಗ ಫುಲ್ ರೆಡಿಯಾಗಿ ಹೋಗ್ತಾ ಇದ್ದೇವೆ, ಬನ್ನಿ ನಮ್ಮ ಜೊತೆ.
ನಾವಿವಾಗ ವೆನ್ಯೂ ಹತ್ರ ರೀಚ್ ಆದ್ವಿ. ಡೆಕೋರೇಷನ್ಸ್ ಎಲ್ಲ ತುಂಬಾ ಚಂದ ಇದೆ. ಇಲ್ಲಿ ನೋಡಿ ಅಂತೆ, ಈ ಪಾರ್ಟಿಗೆ ಆಲ್ವಿನ್ ದಾಂತಿ ಸರ್ ಕೂಡ ಬಂದಿದ್ದಾರೆ. ಸೊ ಅವರು ನಮ್ಗೆ ತುಂಬಾನೇ ಎನ್ಕರೇಜ್ ಮಾಡ್ತಾರೆ. ಎಲ್ಲಿ ಸಿಕ್ಕಿದ್ರು ಹೇಳ್ತಾರೆ, ನಿಮ್ಮ ವ್ಲಾಗ್ಸ್ ಚಂದ ಆಗ್ತದೆ, ವ್ಲಾಗ್ಸ್ ಮಾಡಿ ಅಂತ ತುಂಬಾ ಎನ್ಕರೇಜ್ಮೆಂಟ್ ಕೊಡ್ತಾರೆ. ಇಲ್ಲಿ ನೋಡಿ, ಆ, ನಾವಿಲ್ಲಿ ಕೂತ್ಕೊಂಡಿದ್ದೇವೆ. ನಾವು ಹೇಗೆ ಕಾಣ್ತಾ ಇದ್ದೇವೆ ಅಂತ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ. ನಾವು ಬಂದ ಗೆಸ್ಟ್ ಅವರನ್ನೆಲ್ಲ ಮೀಟ್ ಆಗ್ತಾ ಇದ್ವಿ, ಅವರನ್ನೆಲ್ಲ ಮಾತಾಡಿಸ್ತಾ ಇದ್ವಿ. ಇಲ್ಲಿ ನೋಡಿ, ಕಪಲ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದಾರಲ್ಲ. ಆ, ಇವರದ್ದೇ ಸಿಕ್ಸ್ಟಿಯತ್ ಬರ್ಡೇ, ಜೆಶಿ ಆಂಟಿ ಅಂತ.
Of Missus Jessie Barbosa. Over to you, D J. Slowly we take it to our lips. And what do we do? थंय गेलो तुम्ही म्हाका पळयात, थंय पळयनाका. थंय तांचे कार्य जावनूच आसता कंटिन्यू. थंय चड अटेन्शन दिनाका. Okay, everybody raise your right hand. Slowly move it to your left and we do a Aunty, पोटा भितर घाली निकाले अशें डान्स बारी बरो आलो पण तातूंत म्हाका स्पेशली बरो जाल्लो आमच्या वल्ली अंकलाचो dance. Tonight, the honor is given to the, at the moment, the only title holder in the family. Any guesses? दामाद का, दामाद का title holder कौन है? Yes, none other than Sean Machado, along with his beautiful wife and the eldest daughter, Pearl. So I request Sean and Pearl to please come forward and do the honors for the celebration of opening the champagne. Ladies and gentlemen, a big round of applause to this beautiful couple. आणि तिच्या घोवाले आनी ताच्या केसो एस्पेशली गांवांत जावन आयिल्ली पूर एक.
Be there and it will be a great pleasure. She continued talking and said, Winnie, I want you to raise the toast for me. I said, what? My flight slowly landed on the ground. I said, Jessie, why me? It has to be done by someone who knows you from your childhood days. Then order came, no, Winnie, I have decided it's you. Closer to God. And her kindness and generosity to the downtrodden moved me completely. Because of all this nature of her, I used to admire her in my mind and I wanted to express it. Then immediately I felt, when will be the better occasion than this to do so? So I'm standing in front of you all to do this honor on all of her behalf to raise the toast for a diamond lady on her diamond jubilee. Ladies and gentlemen, we all are gathered here this evening to celebrate six decades of life of our loving Jessie. And we all know, all these years she has worn many hats and worn them all with
ಇವಳು ನೋಡಿ ಇಲ್ಲಿ ನಿಂಗುದು.
ನೋಡಿ ಗೈಸ್, ಎರಡಾಯ್ತು.
ಇಲ್ಲಿ ಇದು ಗೇಮ್ ಆಯ್ತಾ, ಅದೊಂದು ತಾಯಿ ವೈರಲ್ ಸಾಂಗ್ ಇದೆ ಅಲ್ಲ, ಆ ಸಾಂಗ್ ಅನ್ನ ಹಾಡ್ಬೇಕು ಮತ್ತೆ ಎಂಟರ್ಟೈನ್ ಮಾಡ್ಬೇಕು. ಸೊ ಇವ್ರು ತುಂಬಾನೇ ಚಂದ ಮಾಡಿ ಎಂಟರ್ಟೈನ್ ಮಾಡಿದ್ರು. ಇವರಿಗೇನೆ ಫಸ್ಟ್ ಪ್ರೈಸ್ ಸಿಕ್ಕಿತು.
ನನ್ನ ಪಾಟಿ, ನನ್ನ ಪಾಟಿ, ನನ್ನ ಪಾಟಿ, ನನ್ನ ಪಾಟಿ, ನನ್ನ ಪಾಟಿ. ಪೊಣ್ಣದೆ ರಾಪುವದೇ ತಾಯಿ ರಾಪುವದೇ ಯನಗಡಂಗ ತಾತಿ ಅತ್ತದೆ ಅಲ್ಲಿಂದ ಅಂತಿದೆ ಎಂತ ಮಧ್ಯೆ ಪಾಟಿದೆ ಎಂತ ಪಾಟಿದೆ ನನ್ನ ಪಾಟಿದೆ ಇಂಚ ರಾಪೊಡ್ಚಿದೆ ಓಕೆ ಬಚ್ಚಿಲ್ಲದೆ.
Sing sing sing.
ನನ್ಗೆ ಸಹ ಒಂದು ಗೇಮ್ ಅಲ್ಲಿ ಪ್ರೈಸ್ ಸಿಕ್ಕಿತು. ಒಂದು ರಿಡಲ್ ಅಲ್ಲಿ ಬಾಲಿವುಡ್ ಸಾಂಗ್ ಹೈಡ್ ಆಗಿರುತ್ತೆ, ಅದನ್ನ ಆ, ಕಂಡುಹಿಡಿಯಲಿಕ್ಕೆ. ಆ, ನಾನು ಅದನ್ನ ಕಂಡು ಹಿಡಿದಿದ್ದೆ, ಆ, ಗುಲಾಬಿ ಆಖೆ ಆ ಸಾಂಗ್. ಸೊ ನನ್ಗೆ ಸಹ ಪ್ರೈಸ್ ಸಿಕ್ಕಿತು. ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೇನೆ. ಆ, ನನ್ನ ಮಗಳ ಬರ್ಡೇ ಹಾಗೂ ಆಂಟಿಯ ಬರ್ಡೇನ ನಾವು ತುಂಬಾನೇ ಎಂಜಾಯ್ ಮಾಡಿದ್ವಿ. ಆ, next vlog mini trip vlog ಅಂತ ಹೇಳ್ಬೋದು. ನಾವು ಬಸ್ಸಲ್ಲಿ ಫುಲ್ ಬಹ್ರೈನ್ ಸುತ್ತಾಡಿದೀವಿ. ಸೊ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋ ತನಕ ಟೇಕ್ ಕೇರ್.